ಹಲೋ ಸ್ನೇಹಿತರೆ, ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಬಿ ಎಡ್ ಮಾಡಿ ಟಿ ಇ ಟಿ ಮುಗಿಸ್ಕೊಂಡು ಕೂತಿದ್ದೀರಲ್ಲ, ಅವರಿಗೊಂದು ಒಂದು ಒಳ್ಳೆಯ ಅವಕಾಶ ಏನಪ್ಪ ಅಂದರೆ, ಕಲ್ಯಾಣ ಕರ್ನಾಟಕದಲ್ಲಿರುವಂಥ ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ನೇಮಕಾತಿಗೆ ಆದೇಶ. ಅಂದರೆ ಇತ್ತೀಚೆಗೆ ಬಜೆಟ್ನಲ್ಲಿ ಏನು ಮಾಡಿದಾರಪ್ಪ ಅಂದರೆ, ಐದು ಸಾವಿರದ ಎರಡುನೂರ ಅರವತ್ತೇಳು ಕಲ್ಯಾಣ ಕರ್ನಾಟಕದ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಬೇಕಂತೇಳಿ ಒಂದು ಬಜೆಟ್ನಲ್ಲಿ ಘೋಷಿಸಿದ್ದಾರೆ. ಇದಕ್ಕೆ ಆರ್ಥಿಕ ಇಲಾಖೆಯು ಕೂಡ ಅನುಮತಿಯನ್ನು ನೀಡಿದೆ. ಈ ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರಲ್ಲಿ ಟೋಟಲ್ ಯಾವ್ಯಾವ ಪೋಸ್ಟ್ಗಳನ್ನ ಒಳಗೊಂಡಿದೆಯಪ್ಪ ಅಂದರೆ, ಒಂದರಿಂದ ಐದನೇ ತರಗತಿಯವರೆಗಿನ ನಾಲ್ಕು ಸಾವಿರದ ಎರಡುನೂರ ನಾಲ್ಕುನೂರ ಇಪ್ಪತ್ತ್ನಾಲ್ಕು. ನೋಡಿ, ಇಲ್ಲಿ ನೋಡ್ಬೋದು ನೀವು, ನಾಲ್ಕು ಸಾವಿರದ ಎರಡು ನಾಲ್ಕುನೂರ ಇಪ್ಪತ್ತ್ನಾಲ್ಕು ಅಂದರೆ ಇವು ಪಿ ಎಸ್ ಟಿ ಆರ್ ಹುದ್ದೆಗಳು. ಯಾವ ಹುದ್ದೆಗಳು? ಪಿ ಎಸ್ ಟಿ ಆರ್ ಹುದ್ದೆಗಳು. ನೋಡಿ friends, P S T R ಹುದ್ದೆಗಳು ಕೊನೆಯ ಬಾರಿ ಅಥವಾ ಹಿಂದಿನ ಸಲ ಯಾವಾಗ ನೇಮಕಾತಿಯಾಗಿತ್ತಪ್ಪ ಅಂದರೆ, ಎರಡು ಸಾವಿರದ ಹದಿನೈದರಲ್ಲಿ ಕೊನೆಯ ಬಾರಿ ನೇಮಕಾತಿಯಾಗಿತ್ತು. ತದನಂತರ ಇವಾಗ ಹತ್ತು ವರ್ಷ ಆಯಿತು. ಹತ್ತು ವರ್ಷಗಳವರೆಗೆ ಈ ನೇಮಕಾತಿ ಆಗೇ ಇಲ್ಲ ನೋಡಿ. ಹಾಗಾದರೆ ನೀವು ಯಾರೆಲ್ಲ ಡಿ ಎಡ್ ಬಿ ಎಡ್ ಮುಗಿಸ್ಕೊಂಡಿದ್ದೀರಲ್ಲ, ಅವರಿಗಿದೊಂದು ಒಳ್ಳೆಯ ಅಪಾರ್ಚುನಿಟಿ. ಮತ್ತು ಇತ್ತೀಚೆಗೆ ಬಿ ಎಡ್ದವರಿಗೆ ಇದು ಪಿ ಎಸ್ ಟಿ ಆರ್ ಬರುತ್ತಾ ಸರ್ ಅಂತೇಳಿ ನೀವು ಕೇಳ್ಬೋದು. ಇನ್ನೂವರೆಗೂ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಅದಕ್ಕಾಗಿ ನೀವೇನು ಮಾಡಿರಿ, ಡಿ ಎಡ್ ಮತ್ತು B Ed T E T ಮುಗಿಸ್ಕೊಂಡವರು ಎಲ್ಲರೂ ಕೂಡ ಪ್ರಿಪೇರ್ ಆಗಿರಿ. ಅವರು ಚಾನ್ಸ್ ಕೊಡ್ಬೋದು, ಕೊಡದೇನೂ ಇರ್ಬೋದು. ಯಾರಿಗೆ? ಬಿ ಎಡ್ ಮಾಡಿದವರಿಗೆ. ಯಾಕಪ್ಪ ಅಂದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಓನ್ಲಿ ಡಿ ಎಡ್ ಮಾಡಿದವ್ರಿಗೆ ಮಾತ್ರ ಪಿ ಎಸ್ ಟಿ ಆರ್ ನೇಮಕಾತಿ ಇರ್ಬೇಕಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಈಗ ಏನು ನಡೀತಾ ಇದೆ, ಟಿ ಇ ಟಿ ಯನ್ನು ಬಿ ಎಡ್ ಅಭ್ಯರ್ಥಿಗಳಿಗೂ ಕೂಡ ಒಂದಿಷ್ಟು ಒಂದರಿಂದ ಐದನೇ ತರಗತಿವರೆಗಿನ ಟಿ ಇ ಟಿ ಬರೆಯಲು ಅವಕಾಶವನ್ನು ನೀಡಲಾಗಿದೆ. ಮತ್ತು ಎಷ್ಟೋ ಅಭ್ಯರ್ಥಿಗಳು ಒಂದರಿಂದ ಒಂದರಿಂದ ಐದನೇ ತರಗತಿವರೆಗಿನ ಏನು ಟಿ ಇ ಟಿ ಪರೀಕ್ಷೆ ಇದೆಯಲ್ಲ, ಪೇಪರ್ ಒನ್ನು, ಅದನ್ನು ಬಿ ಎಡ್ ಅಭ್ಯರ್ಥಿಗಳು ಕೂಡ ಕ್ಲಿಯರ್ ಮಾಡಿದ್ದಾರೆ. ಅದಕ್ಕಾಗಿ ಅವರು ಏನು ಅವರಿಗೂ ಕೊಡ್ತಾರೋ ಇಲ್ಲೋ ಅನ್ನೋದರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ನೋಟಿಫಿಕೇಷನ್ ಆದ ನಂತರ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೀತೈತೆ. ಆದರೂ ಕೂಡ ನೀವೇನು ಮಾಡಿರಿ, ಪ್ರಿಪೇರ್ ಆಗಿರಿ. ಇಲ್ಲಿ ಸಿಗಲಿಲ್ಲಪ್ಪ ಅಂದರೆ ನಿಮಗೆ G P S T R call form ಆಗ್ತವೆ. ಇನ್ನು ಯಾವುದಪ್ಪ ಅಂದರೆ ಎಚ್ ಕೆನಲ್ಲಿ ಐದು ಸಾವಿರ, ಸಾರಿ, ನಾನ್ ಎಚ್ ಕೆನಲ್ಲಿ ಐದು ಸಾವಿರ ಏನದವು G P S T R call form ಆಗ್ತವೆ. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೆ ಬೇರೆ ಯಾವ್ಯಾವ ಹುದ್ದೆ ಅದಾವಪ್ಪ ಅಂದರೆ, six to eight G P S T R ಎಪ್ಪತ್ತೆಂಟು ಶಿಕ್ಷಕರ ಹುದ್ದೆಗಳು ಅದಾವು. ದೈಹಿಕ ಶಿಕ್ಷಕರದ್ದು ಮುನ್ನೂರ ಎಂಬತ್ತು ಹುದ್ದೆಗಳದಾವು. ಇವೆಲ್ಲ ಸೇರಿಕೊಂಡು ಟೋಟಲ್ ಐದು ಸಾವಿರದ ಏಳ್ನೂರ ಅರವತ್ತೇಳು ಹುದ್ದೆಗಳು ಅದಾವು. ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಒಳ ಮೀಸಲಾತಿ ಇದೆಯಲ್ಲ, ಆ ಒಳ ಮೀಸಲಾತಿ ಜಾರಿಯಾದ ನಂತರ ಇವೆಲ್ಲ ಹುದ್ದೆಗಳಿಗೆ ಏನಾಗುತ್ತೆ, ನೋಟಿಫಿಕೇಷನ್ ಆಗುತ್ತೆ. ಟೋಟಲ್ ಎಷ್ಟು ತಿಂಗಳು ಆಗ್ಬೋದು ಅಂತೇಳಿ ಅಂದಾಜು ನೋಡ್ತಾ ಬರೋದಾದರೆ, ಮೂರರಿಂದ ಒಂದು ನಾಲ್ಕು ತಿಂಗಳು ಆಗ್ಬೋದು ಈ ನೋಟಿಫಿಕೇಷನ್ ಹೊರಡಿಸ್ ಹೊರಡಿಸಬೇಕಪ್ಪ ಅಂದರೆ. ಅಥವಾ ಆಲ್ಮೋಸ್ಟ್ ಈ ವರ್ಷ ಎಂಡ್ನಲ್ಲಿ ಕಂಪಲ್ಸರಿ ಈ ನೋಟಿಫಿಕೇಷನ್ ಆಗೇ ಆಗುತ್ತೆ. ನೆಕ್ಸ್ಟ್ ಇನ್ನು ಯಾರ್ಯಾರು ಟಿ ಇ ಟಿ ಕಂಪ್ಲೀಟ್ ಮಾಡಿಲ್ಲಲ್ಲ, ನೋಡಿ, ಇನ್ನು ಯಾರ್ಯಾರು ಟಿ ಇ ಟಿ ಕಂಪ್ಲೀಟ್ ಮಾಡಿಲ್ಲಲ್ಲ, ನೀವು ಕೂಡ ಏನು ಮಾಡ್ಕೋಬೋದು, ಇವಾಗ ಈ ಮಾರ್ಚ್ ಎಂಡ್ನಲ್ಲಿ ಅಥವಾ ಏಪ್ರಿಲ್ನಲ್ಲಿ ಟಿ ಇ ಟಿ ಕಾಲ್ಫಾರ್ಮ್ ಆಗುತ್ತೆ. ಆ T E T exam June ಅಥವಾ ಜುಲೈ ತಿಂಗಳಿನಲ್ಲಿ ನಡೆಯುತ್ತೆ. ನೀವು ಏನು ಮಾಡಿರಿ, ಚೆನ್ನಾಗಿ ಟಿ ಇ ಟಿ ಪ್ರಿಪೇರ್ ಆಗಿ ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಳ್ರಿ. ಈ ಸಿಗುವಂಥ ಅವಕಾಶವನ್ನು ಮಿಸ್ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.